ನಾನು ಏನ್ ಮಾಡ್ಲಿ ನೋಡಿ. ಗೌರಿ ನಾರಾಯಣಿ ನಮೋಸ್ತುತೆ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಃ. ಪರಾಸರಗರ್ಭಿತಾಂ ನರಸಿಕಾಂ ಸೌಂ ಕ್ಲೀಂ ಕಾಂ ವಿಪ್ರದೀಂ ಸುವರ್ಣಾಂ ವರದಾಂ ಚೋಸದಾಂ ದೌದಾಂ ತ್ರಿನೇತ್ರೋಜ್ವಲ. ಬರ್ತೀನಿ, ನೀವು ಇರೋ ಜಾಗದಲ್ಲಿ ಬರ್ತೇನೆ. ನೀವು ಕದಲ್ತೀರ ಅಂದ್ರೆ ನಾನು ಬರ್ತೇನೆ. ನೀವು ದಸರಾ ಬೊಂಬೆಗಳಾಗಬೇಕು. ನಮ್ಮವರು ವಾಲಂಟಿಯರ್ಸ್ ನಿಮ್ಮ ಹತ್ರ ಬರ್ತಾರೆ, ಬಂದಾಗ ನೀವು ನಿಮ್ಮ ಕೈಯಿಂದ ಕೊಡಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಹಾಗೆ ಒಂದು ಅದ್ಭುತವಾದಂತಹ ಒಂದು ಅಂಜನ ಅಂತ ಹೇಳಿದ್ದೆ. ಅಂಜನವನ್ನ ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ರೀತಿ ಸಿದ್ಧಿ ಮಾಡಿದ್ದೀವಿ. ಇದು ರಜತ ಪಾತ್ರೆಯಲ್ಲೇ ಇರಬೇಕು. ರಜತ ಪಾತ್ರೆಯಲ್ಲಿ ಇದ್ದಾಗಲೇ ಇದರ ಸ್ವರ. ರಜತ ಅಂದ್ರೆ ಬೆಳ್ಳಿ, ಬೆಳ್ಳಿ ಅಂದ್ರೆ ಚಂದ್ರ, ಚಂದ್ರ ತಂಪನ್ನು ಕೊಡ್ತಕ್ಕಂಥವನು, ಮಾತೃ ಸ್ವರೂಪ, ತಾಯಿ ಅಂತ ಇರ್ತಕ್ಕಂಥವನು. ಕಷ್ಟಗಳು ದೂರ ಆಗ್ಲಿಕ್ಕೆ ಈ ಅಂಜನ ತುಂಬಾ ಕೆಲಸ ಮಾಡುತ್ತೆ. ಒಮ್ಮೆ ಎಲ್ಲರೂ ನಿಮ್ಮ ಎರಡು ಹಸ್ತವನ್ನು ತೋರಿಸಿ, ಎಲ್ಲರೂ ನಿಮ್ಮ ಎರಡು ಹಸ್ತವನ್ನು ತೋರಿಸಿ. ಹಸ್ತದ ರೇಖೆಗಳು ಈ ಅಂಜನಿಗೆ ಕಾಣಲಿ.
ನಿಂತ್ಕೊಳ್ಳಿ. ದೇವ್ರ ದರ್ಶನ ಮಾಡ್ಕೊಂಡಿರೋರು ದಯವಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಯಾಗದ ಮುಂಭಾಗದಲ್ಲಿ ಕೂತ್ಕೊಳ್ಳಿ ದಯವಿಟ್ಟು. ದರ್ಶನ ಆಗಿರೋರು ಅಭಿಷೇಕ ಇದ್ರಲ್ಲಿ ನಿಂತ್ಕೊಂಡು ಚೀಟಿ ತಗೊಂಡಿರೋರು ಅಷ್ಟೇ ಇರ್ಬೇಕಾಗುತ್ತೆ. ಬೇರೆಯವ್ರು ಯಾರೇ ಇದ್ರು ಅಲ್ಲಿ ಅಲೋ ಮಾಡೋದಿಲ್ಲ.
ಗೋವಿಂದ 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 ಗೋವಿಂದ. ಕೊಂಚ ಕೊಂಚ ನಿಧಾನ ಬಾ. ಗೋವಿಂದ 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 ಗೋವಿಂದ. ಸದ್ಗುರು ಚರಣಾರವಿಂದಾಭ್ಯಾಂ ನಮಃ.
ಚೀಟಿ ತೆಗೆದ್ರು. ಎಲ್ಲರ ಸಮ್ಮುಖದಲ್ಲಿ ನಮ್ಮ ಜೀ ಕನ್ನಡ ಕ್ಯಾಮ್ರಾ ಮುಖಾಂತರ ಓಪನ್ ಮಾಡಿಸಿದ್ವಿ. ಬಂದದ ದಿನಾಂಕ ನವೆಂಬರ್ ಮೂವತ್ತನೇ ತಾರೀಕಿಗೆ ಈ ಯಜ್ಞ ನಡೀಬೇಕು ಅಂತ. ಬಹಳ ಸಂತೋಷ ಆಯ್ತು. ಆದ್ರೆ ತುಂಬಾ ಸಮಯ ಕಡಿಮೆ ಆಯ್ತು, ವ್ಯವಸ್ಥೆ ಕಷ್ಟ ಆಗ್ಬೋದೇನೋ ಅನ್ನಿಸ್ತು. ಆಗ ನಾನು ಯೋಚನೆ ಮಾಡಿದೆ, ಭಗವಂತ, ಶಾಮಿಯಾನ ಇಷ್ಟೆಲ್ಲ ವ್ಯವಸ್ಥೆಗಳು ತುಂಬಾ ಕಷ್ಟ ಆಗುತ್ತೆ ಒಂದ್ ತಿಂಗಳು, ಆದ್ರೂ ಏನ್ ಸಹಾಯ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಜವಾಬ್ದಾರಿ ಆಗ್ಲಿ ಅಂತಂದೆ. ಆದ್ರೆ ಅವತ್ತು ಉರಿ ಬಿಸಿಲು, ಅವತ್ತು ಅಲ್ಲಿ ಶನೇಶ್ವರನಿಗೆ ತಿರುನೀರಲ್ಲಿ ಶನಿಶಂಕರಾಪುರಲ್ಲಿ ಗರ್ಭಗುಡಿ ಇಲ್ಲ, ಮೇಲ್ಭಾಗ ಚಾವಣಿ ಇಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆ ವರ್ಷದ ಮುನ್ನೂರ ಅರವತ್ತೈದು ದಿವಸ ಸಹಿತ ಮುನ್ನೂರ ಐವತ್ತೈದು ದಿವಸನೂ ಯಾವತ್ತೂ ಸಹಿತ ಒಂದೇ ತರ ಇರ್ತದೆ ದೇವಸ್ಥಾನ. ಬಿಸಿಲು, ಮಳೆ, ಗಾಳಿ, ಪಂಚಭೂತಗಳಲ್ಲಿ ಲೀನವಾಗಿರುವಂತಹದ್ದು ದೇವಸ್ಥಾನ. ಅಂತ ಸಾನ್ನಿಧ್ಯದಲ್ಲಿ
ಸೂರ್ಯಗ್ರಹಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಆಪ್ಯಾಯ ಸ್ಮರಮೇತದೆ ವಿಶದಸ್ವ ಭವತಿ ಅಪ್ರವೇದಂ ವಿಶ್ವಾನಿ ಭೇಷಜ
ಮೇಷರಾಶಿಯವರು, ಸಿಂಹರಾಶಿಯವರು, ಕನ್ಯಾ ರಾಶಿಯವರು, ತುಲಾ ರಾಶಿಯವರು, ವೃಶ್ಚಿಕ ರಾಶಿಯವರು, ಮಕರ ರಾಶಿಯವರು. ನೋಡಿ, ಮತ್ತೆ ಮತ್ತೆ ಬರ್ತಿದ್ದಾರೆ, ಕೂತ್ಕೊಳ್ಳೋ ನೋಡಿ ಅಲ್ಲಿ ಸ್ವಲ್ಪ ಗಮನಿಸ್ಕೊಳ್ರಿ. ನಾವು ಶನೇಶ್ವರನಿಗೆ ತಿಲ ತೈಲಾಭಿಷೇಕ ಇವತ್ತು ಅಮಾವಾಸ್ಯೆ ಇದೆ, ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ. ಇಲ್ಲೆಲ್ಲ ಪೂಜೆ ಕೂತಿರ್ತಾರೆ.
ಸ್ವಾಮಿನೇ ನಮಃ. ದೀಪಂ ದರ್ಶಯಾಮಿ.
ಭಕ್ತ ಮಹಾಶಯರಲ್ಲಿ ವಿನಂತಿ, ಸ್ವಾಮಿಯ ವಿಶೇಷವಾಗಿರ್ತಕ್ಕಂಥ ಮಹಾಯಜ್ಞ ಶನೇ ಅಗ್ನಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಶನೇಶ್ವರ ಮಹಾಯಜ್ಞಕ್ಕೆ ಎಲ್ಲ ಜಾತಕದಲ್ಲಿರ್ತಕ್ಕಂಥ ದೋಷ ದೂರ ಆಗ್ಲಿಕ್ಕೋಸ್ಕರ ಲೋಕ ಕಲ್ಯಾಣಾರ್ಥವಾಗಿ ನಡೀತಿರ್ತಕ್ಕಂಥ ಈ ಮಹಾಯಜ್ಞ ಯಜ್ಞ ಕಾಲದಲ್ಲಿ ಶನೇಶ್ವರನ ಸಾನ್ನಿಧ್ಯದಲ್ಲಿ ಅಗ್ನಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅಗ್ನಿ ಪ್ರತಿಷ್ಠಾಪನೆ ಆದ್ರೆ ಮಾತ್ರ ಇವತ್ತಿನ ಮಹಾಯಜ್ಞದ ಸಂಪೂರ್ಣವಾದಂತಹ ಫಲ ಸಿಗುವಂತಹದ್ದು. ಹಾಗಾಗಿ ಅಗ್ನಿ, ಅಗ್ನಿಯಿಂದ ಜಲ, ಜಲದಿಂದ ವಾಯು, ವಾಯುವಿಂದ ಹೀಗೆ ಪಂಚಭೂತಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಅಂಶಗಳು, ಈ ಆಕಾಶ ಪ್ರತಿಬಿಂಬ ಆಕಾಶಕ್ಕೆ ಮತ್ತು ವಿಶೇಷವಾಗಿರ್ತಕ್ಕಂಥ ಯಜ್ಞೇಶ್ವರ ಎಲ್ಲಿ ಯಜ್ಞೇಶ್ವರ ಇರ್ತಾನೋ, ಎಲ್ಲಿ ಹೋಮ ಹವನಾದಿಗಳು ನಡೆಯಿತು, ಎಲ್ಲಿ ವಿಶೇಷವಾಗಿರ್ತಕ್ಕಂಥ ರೀತಿ ಹವನಗಳಾಗುತ್ತೋ, ಯಜ್ಞಗಳಾಗುವ ಸಾನ್ನಿಧ್ಯ ಮಳೆಯ ಸಮೃದ್ಧಿ ಅಂತ ಹೇಳ್ತಾರೆ. ಹಿಂದೆ ಋಷಿಮುನಿಗಳ ಕಾಲದಿಂದ
ಓಂ ಆಸಭ್ಯೇನ ವರ್ತಮಾನೋ ನಗೇಶೇನ ಮರ್ತಂ ಮರ್ತಂ ಚ ಹಿರಣ್ಯೇನ ಸವಿತಾರತೇನ ದೇವೋ ಯಾತಿ ಭುವನಾ ವಿಪಶ್ಯನ್ನ ಅಗ್ನಿಂದೋತಂ ವಿನೇಮಹೇ ಹೋದಾರಂ ವಿಶ್ವವೇದಸಂ ಅಸ್ಯ ಯಜ್ಞಸ್ಯ ಸುಕೃತಂ ಏಷಾಮೇಷೇವ ಶುಭದರ್ಪಶೋನಾ ಚತುಷ್ಪದಾಂ ಸುಗತಿಪದಾಃ ವಿಶ್ವದೇವೋ ಯೇ ಯಜ್ಞಂ ಭಾಗಮೇತ್ರಾಯಸ್ಪೋಷಾಯ ಯಜಮಾನಸ್ಯ ಆಪ್ಯಾಯ ಸುಷಮೇತ ಸುಷದಸೋ ಮರ್ತ್ಯಂ ಗುಣಮಾವಾಸಸ್ಯ ಸಂಗತೆ ಅಕ್ಷಮೇ ಸೋಮೋ ಅಬ್ರವೀದಂತರ್ವಿಶ್ವಾನಿವೇಶಿತ ಅಗ್ನಿರ್ವಿಶ್ವಂ ವಿಶ್ವಭೇಷಜೇ.
ಶನಿಗೆ ಜನ್ಮ ಕೊಟ್ಟಲ್ಲ ತಂದೆ ಸೂರ್ಯ, ಆ ಸೂರ್ಯದೇವ ಸಂತೃಪ್ತನಾಗ್ಬಿಟ್ಟಿದ್ದಾನೆ. ನನ್ನ ಮಗನ ಮಹಾಯಜ್ಞವನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ದಾರಪ್ಪ ಮಹರ್ಷಿ ಮಂದಿರದಲ್ಲಿ. ಇಂತಹ ಅದ್ಭುತವಾದಂತಹ ಮಹಾಯಜ್ಞಕ್ಕೆ ಇಷ್ಟು ಜನ ಬಂದಾಗ ನಾನು ಕೋಪವಾಗಿರ್ತಕ್ಕಂಥ ನನ್ನ ಬಿಸಿಲು ಬಿಡಬಾರ್ದು, ನಾನು ಅತೀತವಾದಂತಹ ಒಂದು ತೀಕ್ಷ್ಣತೆಯಿಂದ ಇರ್ತಕ್ಕಂಥ ಬಿಸಿಲು ಕಡಿಮೆ ಮಾಡಿ ಶಾಂತಿಯುತವಾಗಿ ನೆಮ್ಮದಿಯುತವಾಗಿ ನನ್ನಂತೆ ಸದಾಕಾಲ ಸಂಜೆ ಹೊತ್ತು ಕಂಗೊಳಿಸುವಂತ ಚಂದ್ರನ ತಂಪಿ ಅಂತೇಳಿ ಅಂತಕ್ಕಂಥ ಮಾತಿನಿಂದ ಚಂದ್ರ ಇದ್ದಂಗಿದ್ದಾನೆ. ಈಗ ಹಗಲು ಅಥವಾ ರಾತ್ರಿನೋ ಅಂತ ಗೊತ್ತಿಲ್ಲ.
ವೈಭೋಗ ಇದು. ನಲವತ್ತು ಲಕ್ಷ ರೂಪಾಯಿ ಶಾಮಿಯಾನ ಇಲ್ಲಿ, ಇಂತಹ ವೈಭವಪೂರಿತವಾಗಿರ್ತಕ್ಕಂಥ ಆನಂದ ಇಲ್ಲಿ. ಇದರಲ್ಲೂ ಯೋಗ ಅಂದ್ರೆ ನಮ್ಮಲ್ಲಿ ಮೂರ್ಖರು ಹೇಳ್ತಾರೆ, ಎಲ್ಲಿದ್ದಾನೆ ದೇವರು ಅಂತ. ಎಲ್ಲಿದ್ದಾನೆ ದೇವರು ಅಂದ್ರೆ ದೇವರೆಲ್ಲ ನೀನು ಉಸಿರಾಟ ಇಲ್ಲಪ್ಪ. ಈ ಪಂಚಭೂತಗಳಂತಹ ಅದ್ಭುತವಾದ ಶಕ್ತಿ ಇದೆ, ಆ ಶಕ್ತಿಯೇ ಇಲ್ಲಿ ಕೆಲಸ ಮಾಡ್ತಾ ಇದೆ. ಇಲ್ಲ ಅಂದ್ರೆ ಇಂತಹ ತಂಪಾದಂತಹ ವಾತಾವರಣದಲ್ಲಿ ಇಷ್ಟು ವಿಶೇಷವಾಗಿರ್ತಕ್ಕಂಥ ಮಹಾಯಜ್ಞವನ್ನು ನೋಡುವಂದ್ರೆ ಇದು ಹುಡುಗಾಟದ ಮಾತ ಸಾಮಾನ್ಯವ?
ಲಕ್ಷ್ಮೀ ಪರಿಪೂರ್ಣ ಹಿರಣ್ಮಯೀ ಸಮಾಗಚ್ಚ ಸಮಾಗಚ್ಚ ಸ್ಥಿತ್ವಾ ಶುಭ್ರದಾ ಮಮ ಸ್ವಾಹಾ.
ರಕ್ತಗರ್ಭಸ್ಥೆ ಲಕ್ಷ್ಮೀ ಪರಿಪೂರ್ಣ ಹಿರಣ್ಮಯೇ ಸಮಾಗಚ್ಚ ಸಮಾಗಚ್ಚ ಸ್ಥಿತ್ವಾ ಶುಭ್ರದಾ ಮಮ ಸ್ವಾಹಾ.
ಓಂ ರಕ್ತಗರ್ಭಸ್ಥೆ ಲಕ್ಷ್ಮೀ ಪರಿಪೂರ್ಣ ಹಿರಣ್ಮಯೀ ಸಮಾಗಚ್ಚ ಸಮಾಗಚ್ಚ ಸ್ಥಿತ್ವಾ ಶುಭ್ರದಾ ಮಮ ಸ್ವಾಹಾ.
ಓಂ ರಕ್ತಗರ್ಭಸ್ಥೆ ಲಕ್ಷ್ಮೀ ಪರಿಪೂರ್ಣ ಹಿರಣ್ಮಯೇ ಸಮಾಗಚ್ಚ ಸಮಾಗಚ್ಚ ಸ್ಥಿತ್ವಾ ಶುಭ್ರದಾ ಮಮ ಸ್ವಾಹಾ.
ಓಂ ರಕ್ತಗರ್ಭಸ್ಥೆ ಲಕ್ಷ್ಮೀ ಪರಿಪೂರ್ಣ ಹಿರಣ್ಮಯೀ ಸಮಾಗಚ್ಚ ಸಮಾಗಚ್ಚ ಸ್ಥಿತ್ವಾ ಶುಭ್ರದಾ ಮಮ ಸ್ವಾಹಾ.
ರಕ್ತಗರ್ಭಸ್ಥೆ ಲಕ್ಷ್ಮೀ ಪರಿಪೂರ್ಣ ಹಿರಣ್ಮಯೇ ಸಮಾಗಚ್ಚ ಸಮಾಗಚ್ಚ ಸ್ವಾಹ.
ಆರತಿ ತಟ್ಟೆ ಮೇಲ್ ತಗೊಳ್ಳಿ. ಆರತಿ ತಟ್ಟೆ ಮೇಲ್ ತಗೊಂಡು ಒಮ್ಮೆ ದೇವಸ್ಥಾನಕ್ಕೆ ಆರತಿ ಮಾಡಿ.
ರಕ್ತಗರ್ಭಸ್ಥೆ ಲಕ್ಷ್ಮೀ ಪರಿಪೂರ್ಣ ಹಿರಣ್ಮಯೇ ಸಮಾಗಚ್ಚ
ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಮಹಾಲಕ್ಷ್ಮಿಯ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವತಾ
ಲಕ್ಷ್ಮೀ ಪರಿಪೂರ್ಣ ಹಿರಣ್ಮಯೇ ಸಮಾಗಚ್ಚ
ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಮಹಾಲಕ್ಷ್ಮಿಯ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವತಾ ಸರ್ಪದೇವತಾ ಪ್ರಸಾದ ಸಿದ್ಧ್ಯರ್ಥ ಹವನೇ ವಿನಿಯೋಗಃ.
ಲಕ್ಷ್ಮಿಗೆ
ಎಲ್ಲರೂ ನೋಡಿ, ದಯವಿಟ್ಟು
ಶನೇಶ್ವರನಿಗೆ
ಸುಬ್ರಹ್ಮಣ್ಯ ಸ್ವಾಮಿನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಸುಬ್ರಹ್ಮಣ್ಯೇಶ್ವರ
ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಮಂಚಿಗಾಗ ತೀರ್ಥನ್ ರಾವಲ್ಲ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ.
ಸರ್ಪದೋಷ ಇರುವಂತವರು ದಯವಿಟ್ಟು ಈ ಕಡೆ ಗಮನ ಕೊಟ್ಟು ಪ್ರಾರ್ಥನೆ ಮಾಡಿ.
ರಮೇಶ, ನಿಧಾನಕ್ಕೆ ಆನೆ ಆ ಕಡೆಯಿಂದ ಹಿಂಗ್ ಬರ್ಲಿ. ಪಾದ ಕೈ ತಗೊಂಬಿಡಿ. ಹಾ, ಲಕ್ಷ್ಮಿ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಬನ್ನಿ, ಮುಂದೆ ಬನ್ನಿ. ಆ ಪಾದ ಎದೆ ಹತ್ರ ಇಟ್ಕೊಂಬಿಡಿ. ಎಲ್ಲ ಪಾದ ದರ್ಶನ ಮಾಡಿ. ಇನ್ನೊಂದು ಮುಂದೆ ಬನ್ನಿ ನೀವು. ತೋರಿಸಿ, ಹಾ, ಹಂಗೆ ಇಟ್ಕೊಂಡು ತೋರಿಸಿ. ಗೋವಿಂದ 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 ಗೋವಿಂದ.
ಈಗ ಮಹಾಪೂರ್ಣಾಹುತಿ ಆಗ್ತಾ ಇದೆ. ಭಕ್ತ ಮಹಾಶಯರೆಲ್ಲರೂ ಕೂಡ ಸಾವಧಾನವಾಗಿದ್ದು ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಓಂ ಹಿರಣ್ಯವರ್ಣಾಂ ಹರಿಣೀಂ ಸವಿತಸ್ರಜಾಂ
ಸುವರ್ಣರಜತಸ್ರ ಲಕ್ಷ್ಮೀಂ ಜಾತವೇದೋ ಮಹಾವಹ ಜಾತವೇದೋ ಲಕ್ಷ್ಮೀಂ ಯಸ್ಯಾಂ ಹಿರಣ್ಯಂ ವಿಧೇಯಂ ರಾಮಶ್ರಂ ಅಶ್ವಪೂರ್ವಾಂ ಪ್ರಣವದ್ಯಾಮಸ್ತಿನಾಲ ಪ್ರಬೋಧಿನೀಂ ಶ್ರಿಯಂ ದೇವೀಂ ದೇವೀಂ ತಾಂ ಸಾಸ್ಮಿನಾಂ ಹಿರಣ್ಯಪ್ರಾಕಾರಾಮಾತ್ರಾ ಜ್ವಲಂತೀಂ ತಪಸೋಧಿಜಾತೋ ವನಸ್ಪತಿಶ್ಚ ವೃಕ್ಷೋದಬಿಲ್ವಃ
ಮಹಾವಹ ಜಾತವೇದೋ ಲಕ್ಷ್ಮೀ ಮರ್ಮಗಾಮಿನೀಂ.
ಲಕ್ಷ್ಮೀಃ
ಯುಪೈತಮಃ ಸಕಕೀರ್ತಿಶ್ಚ ಮಣಿಯಾ ಸಹ
ಪ್ರಾತರ್ಭೂತೋಸ್ವರಾಜೇಶ್ವರ ಕೀರ್ತಿವೃದ್ಧಿಂ ದದಾತು ಮೇ.
ಪಿವಾಸಾಮಲಾಂ ಜ್ಯೇಷ್ಠಾಮಲಕ್ಷ್ಮೀಂ ನಾಶಯಾಮ್ಯಃ.
ಅವಾಧಿಮತವೃದ್ಧಿಂ ಚ ಸರ್ವಾಣಿ.
ಓಂ ರಕ್ತಗರ್ಭಸ್ಥೆ ಲಕ್ಷ್ಮೀ ಪರಿಪೂರ್ಣ ಹಿರಣ್ಮಯೀ ಸಮಾಗಚ್ಚ ಸಮಾಗಚ್ಚ ಸ್ಥಿತ್ವಾ ಶುಭೃತ ಮಮ ಸ್ವಾಹಾ
ರಕ್ತಗರ್ಭಸ್ಥೆ ಲಕ್ಷ್ಮೀ ಪರಿಪೂರ್ಣ ಹಿರಣ್ಮಯೇ ಸಮಾಗಚ್ಚ ಸಮಾ
ಸ್ವಾಹಾ. ಸ್ವಾಹಾ. ನಮೋ ಪ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಸುಲಂಬೋದರಾಯ ಏಕದಂತಾಯ ಶಿವಸುತಾಯ ಶ್ರೀ ವರದಮೂರ್ತಯೇ ನಮೋ ನಮಃ.
ವಿಘ್ನವಿನಾಶಿನೇ
ಆಗತಾಃ ಸರ್ವೇ ಭಕ್ತ ಮಹಾಜನಾನಾಂಚ ಮಹಾಗಣಪತಿ ದೇವತಾ ಸಂಪೂರ್ಣ ಅನುಗ್ರಹ ಪ್ರಸಾದ ಫಲಸಿದ್ಧಿರಸ್ತು, ಸಕಲ ಕಾರ್ಯ ವಿಜಯ ಪ್ರದತಾ ಸಿದ್ಧಿರಸ್ತು.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.
ಆದಿತ್ಯಾದಿ ನವಗ್ರಹ ದೇವತಾ ಪ್ರಸಾದ ಸಿದ್ಧ್ಯತೆ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ.
ತನ್ನಾನಂದೇ ಪ್ರಚೋದಯಾತ್. ಆದಿತ್ಯಾದಿ ನವಗ್ರಹ ದೇವತಾ ಯೋಗ.
ಎಲ್ಲ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಹಾಗಣಪತಿಯನ್ನ ಒಂದ್ಸಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ದಯವಿಟ್ಟು ಹೇಳ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ.
ಓಕೆ, ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಹೊರಟು. ನಾವು ಹೊರಡೋ ಅಷ್ಟರಲ್ಲಿ ಆಗಲೇ ಮೂರು ಮೂರುವರೆ ಆಗಿತ್ತು. ಆಮೇಲೆ ಅಲ್ಲಿಂದ ದೇವ್ರ ದರ್ಶನ ಆಗಿರ್ಬೋದು, ಆಮೇಲೆ ಪೂಜೆ ಆಗಿರ್ಬೋದು, ಅಭಿಷೇಕ, ಹೋಮ ಇವೆಲ್ಲ ಚೆನ್ನಾಗಾಯಿತು. ಆ್ಯಂಡ್ ನಮಗೂ ಕೂಡ ಇಷ್ಟ ಆಯಿತು. ಫಸ್ಟ್ ಟೈಮ್ ಹೋಗಿದ್ದು, ಫಸ್ಟ್ ಟೈಮ್ ಹೋಗಿದ್ರು ಕೂಡ ಒಂಥರ ಖುಷಿ ಆಯಿತು, ಚೆನ್ನಾಗೂ ಕೂಡ ಇತ್ತು. ಆಮೇಲೆ ಟಿ ವಿಲಿ ನೋಡ್ತಿರೋರ್ನ ಎದುರಿಗೆ ನೋಡಿದ್ರೆ ಆಗುತ್ತಲ್ಲ ಖುಷಿ, ಅದು ಕೂಡ ಒಂಥರ ಚೆನ್ನಾಗಿತ್ತು. ಆಮೇಲೆ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಬಂದು, ಅಣ್ಣ ಕೂಡ ನಮ್ಮನ್ನು ಮನೆಗೆ ಬಿಟ್ಟು ಅವರು ಊರಿಗೆ ಹೋದರು. ಆಮೇಲೆ ಅಭಿಷೇಕ ಮಾಡಿಸಿದ್ದು, ಆ ಪ್ರಸಾದ ಕೂಡ ಕೊಟ್ಟಿದ್ದರು.
ಒಂದು ಲಾಟ್ ಕೊಟ್ಟಿದ್ದರು. ಆಮೇಲೆ ತೆಂಗಿನಕಾಯಿ, ವಿಭೂತಿ, ಡ್ರೈ ಫ್ರೂಟ್ಸು, ಬಾಳೆಹಣ್ಣು, ಆಮೇಲೆ ದೇವ್ರ ಫೋಟೋಸು ಇದನ್ನೆಲ್ಲ ಕೊಟ್ಟಿದ್ದರು. ಇದನ್ನೆಲ್ಲ ಅಕ್ಕವ್ರ ಮನೇಲೇ ಪೂಜೆ ಮಾಡಿ, ಅಕ್ಕ ಪೂಜೆ ಮಾಡಿಬಿಟ್ಟು ಎಲ್ಲರಿಗೂ ಅಲ್ಲೇ ಸ್ವಲ್ಪ ಸ್ವಲ್ಪ ಪ್ರಸಾದ ಕೊಟ್ಟು ತೀರ್ಥ ಎಲ್ಲ ಹಾಕ್ಬಿಟ್ಟು ನಮ್ಮ ಮನೆಗೂ ಸ್ವಲ್ಪ ಕೊಟ್ಟಿದ್ದರು. ಸೊ ಅದನ್ನು ನಮ್ಮ ಮನೆಗೂ ತೊಗೊಂಡೋಗಿ ಪೂಜೆ ಮಾಡಿ ನಾನು ಅಲ್ಲೂ ಎಲ್ಲರಿಗೂ ಕೊಟ್ಟಿದ್ದೆ. ಆಮೇಲೆ ನಾವು ಶನಿವಾರ ಹೋಗಿದ್ದು, ಬೆಳಗ್ಗೆ ಹೋಗಿ ಸಂಜೆ ಅಷ್ಟರಲ್ಲೆಲ್ಲ ಬಂದ್ವಿ. ಸೊ ಬೆಳಗಿನ ಸಂಜೆ ತನಕ ಮಳೆ ಆಗಲಿ ಬಿಸಿಲಾಗಲಿ ಏನೂ ಇರಲಿಲ್ಲ. ಎಷ್ಟು ವೆದರ್ ಹೆಂಗಿತ್ತು ಅಂದರೆ, ಬಿಸಿಲಾಗಲಿ ಮಳೆ ಆಗಲಿ ಇದ್ದಿದ್ರೆ ಯಾರೂ ಅಲ್ಲಿ ಕುತ್ಕೊಳಕ್ಕಾಗ್ತಾ ಇರಲಿಲ್ಲ. ಸೊ ಶಾಮಿಯಾನ ಅದೆಲ್ಲ ಏನೂ ಹಾಕ್ಸಿರ್ಲಿಲ್ಲ. ವೆದರ್ ಕೂಡ ನಮಗೆ ಸಪೋರ್ಟ್ ಮಾಡ್ತು. ಆಮೇಲೆ ಈ ಅಕಸ್ಮಾತ್ ಮಳೆ ಆಗಲಿ ಬಿಸಿಲಾಗಲಿ ಬಂದಿದ್ದಿದ್ರೆ ಹೋಮ ನೋಡೋಕ್ಕಾಗಲಿ ಕುತ್ಕೊಳಕ್ಕಾಗಲಿ ನಮ್ಮ ನಮ್ಮ ಕೈಲಿ ಆಗ್ತಾ ಇರಲಿಲ್ಲ. ಬಟ್ ನೋಡಿ, ಆವತ್ತಿನ ದಿನ ದಿನ ಬಿಸಿಲು ಹೊಡಿತಾ ಇತ್ತು, ಮಳೆ ಹೋಯ್ತಾ ಇತ್ತು. ಬಟ್ ಆವತ್ತು ಮಾತ್ರ ಏನೂ ಇರಲಿಲ್ಲ. ಪೂಜೆ ಎಲ್ಲ ನೀಟಾಗಿ ಕ್ಲೀನಾಗೆಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿನ ವ್ಯವಸ್ಥೆ ಕೂಡ ಚೆನ್ನಾಗಿತ್ತು. ಆಮೇಲೆ ಅಲ್ಲಿಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಬಂದ ಭಕ್ತಾದಿಗಳು ಕುತ್ಕೊಳ್ಳೋಕ್ಕೆ ಕೆಳಗಡೆ ಇದೆಲ್ಲ ಹಾಸಿದ್ದಾಗಿರ್ಬೋದು. ಆಮೇಲೆ ನಾವು ಪೂಜೆಗಾಗಲಿ ಏನೂ ತೊಗೊಂಡೋಗಿರಲಿಲ್ಲ. ಸೊ ಅಲ್ಲಿಂದು ತಗೊಳ್ಳೋ ಅಂಥ ಅವಕಾಶನೂ ಕೂಡ ಇತ್ತು. ಅಲ್ಲಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಕ್ಲೀನಾಗಿ ಅಚ್ಚುಕಟ್ಟಾಗೆಲ್ಲ ಮಾಡಿದರು. ಸೊ ನಮಗೂ ಕೂಡ ಇಷ್ಟ ಆಯಿತು. ನಾವು ಕೂಡ ಅಕ್ಕವ್ರ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ನಮ್ಮ ಮನೆಗೆ ಬಂದೆ. ಸೊ ಈ ವಿಡಿಯೋನ ಫುಲ್ಲು ನೋಡಿದ್ದೀರಾ ಅಂತ ಅನ್ಕೊತೀನಿ. ಪಾರ್ಟ್ ಒನ್, ಪಾರ್ಟ್ ಟು ಎರಡು ನೋಡಿದ್ದೀರಾ ಅನ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.